One nation one election ಅಥವಾ ಒಂದು ರಾಷ್ಟ್ರ ಒಂದು ಚುನಾವಣೆ, ಈ ಒಂದು ಕ್ರಮಕ್ಕೆ ಬೆಂಬಲವನ್ನು ಪಡೆದುಕೊಳ್ಳಿಕ್ಕೆ, ಅಂದರೆ ಈ ಒಂದು ಏನು One Nation One Election ಇದೆಯಲ್ವಾ, ಇದು ಜಾರಿ ಬರಲಿಕ್ಕೆ ಬೆಂಬಲ ಬೇಕಾಗಿರುವಂಥದ್ದು ಮುಖ್ಯ. ಹಾಗಾಗಿ BJP ನೇತೃತ್ವದ NDA ಸರ್ಕಾರ ತುಂಬ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಹಾಗೆ ಪ್ರತಿಪಕ್ಷಗಳನ್ನು ಎದುರಿಸಲಿಕ್ಕೆ, ಹಾಗೆ ಪ್ರತಿಪಕ್ಷಗಳು ಇದರ ವಿರುದ್ಧ ಚಕಾರ ಎತ್ತಿದಾಗ ಅವರನ್ನು ಸೈಲೆಂಟ್ ಮಾಡಲಿಕ್ಕೆ ಕೆಲವೊಂದು ಮಹತ್ವದ ಮಸೂದೆಗಳನ್ನು ಹೇಗೆ ನಾವು ಮಂಡಿಸೋದು ಅನ್ನೋದರ ಕುರಿತು ಕಾರ್ಯತಂತ್ರವನ್ನು ಮಾಡೋದು ಬಹಳ ಇಂಪಾರ್ಟೆಂಟ್. ಅದರ ಕುರಿತು ಕೂಡ ಇತ್ತೀಚೆಗೆ NDA ಸಭೆ ನಡೆಸಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ಒಂದು ಮಸೂದೆ ಇದೆಯಲ್ಲ, One Nation One Election, ಇದನ್ನು ಜಾರಿ ತರಲಿಕ್ಕೆ ಏನೆಲ್ಲ ಕಾನೂನು ಅಡೆತಡೆಗಳಿದೆಯಲ್ವಾ ಅದೆಲ್ಲವನ್ನ ಕೂಡ ನಿವಾರಿಸಲಿಕ್ಕೆ, ಸುಗಮವಾದ ರೀತಿಯಲ್ಲಿ ಅದನ್ನು ಮಂಡಿಸಲಿಕ್ಕೆ ಅದರ ಕುರಿತು ಸರ್ಕಾರ ಗಮನವನ್ನು ಹರಿಸ್ತಾ ಇದೆ ಅಂತ ಹೇಳಿ BJPಯ ಹಿರಿಯ ನಾಯಕರೊಬ್ಬರು ಹೇಳಿದ್ದಾರೆ. ಇನ್ನು ಒಂದು ರಾಷ್ಟ್ರ ಒಂದು ಚುನಾವಣೆ ಮಸೂದೆಗೆ ಕೇಂದ್ರ ಸಂಪುಟ ಈಗಾಗಲೇ ಒಪ್ಪಿಗೆಯನ್ನು ಕೊಟ್ಟಿದೆ. ಇನ್ನು One Nation One Election ವ್ಯವಸ್ಥೆಯ ಅಗತ್ಯ ಎಷ್ಟಿದೆ ಮತ್ತು ಅದರಿಂದ ಏನೆಲ್ಲ ಪ್ರಯೋಜನಗಳಾಗುತ್ತೆ, ವಿಶೇಷವಾಗಿ ಚುನಾವಣಾ ಸಂಬಂಧಿತ ಖರ್ಚುಗಳು ಎಷ್ಟು ಕಡಿಮೆ ಆಗುತ್ತೆ, ಹಾಗೆ ಆಡಳಿತಾತ್ಮಕವಾಗಿ ಇದು ಎಷ್ಟು ಸರಿ, ಎಷ್ಟು ಇದು ಮಾಡೋದ್ರಿಂದ ಏನೆಲ್ಲ ಲಾಭ ಮತ್ತು ಹೇಗೆ ಒಂದು ರೀತಿಯಲ್ಲಿ ಅಂದರೆ ಸುಗಮವಾಗಿ ಹೇಗೆ ಎಲೆಕ್ಷನನ್ನು ನಡೆಸಬಹುದು, ಇದರಿಂದ ಸಾರ್ವಜನಿಕರಿಗೆ ಏನೆಲ್ಲ ಲಾಭಗಳಾಗುತ್ತೆ, ಇದೆಲ್ಲವನ್ನು ಕೂಡ ಜನರಿಗೆ ತಲುಪಿಸುವ ಹಾಗೆ ಇದರ ಕುರಿತು ಕೂಡ ಬಹಳಷ್ಟು ಚರ್ಚೆಗಳು ನಡೆದಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ಮಸೂದೆ ಇದೆಯಲ್ವಾ, One Nation One Election, ಇದು ಜಾರಿಗೆ ತಂದು ಜನರಿಗೆ ಇದನ್ನ ಸರಿಯಾಗಿ ಮುಟ್ಟಿಸಿದ್ರೆ ಬೆಂಬಲವನ್ನು ಪಡೆದು ಪ್ರತಿಪಕ್ಷಗಳ ಹಾಗೆ ವಿರೋಧ ಪಕ್ಷಗಳ ಬಾಯಿ ಮುಚ್ಚಿಸಬಹುದು, ಅವರ ಸವಾಲುಗಳನ್ನು ಎದುರಿಸಲಿಕ್ಕೆ ಸಹಾಯ ಆಗುತ್ತೆ ಅನ್ನುವಂತಹ ಒಂದು ನಂಬಿಕೆಯನ್ನು ಸರ್ಕಾರ ಇಟ್ಕೊಂಡಿದೆ. ಇನ್ನು ವಕ್ಫ್ ತಿದ್ದುಪಡಿ ಮಸೂದೆಯ ನಂತರ NDA ನಾಯಕರು 2029ರಲ್ಲಿ ನಡೆಯಲಿರುವಂತಹ ಮುಂದಿನ ಸಾರ್ವತ್ರಿಕ ಚುನಾವಣೆಗೂ ಮುಂಚಿತವಾಗಿ One Nation One Election ಸಕಾರಾತ್ಮಕ ಅಂಶಗಳನ್ನು ಒತ್ತಿ ಹೇಳಲಿಕ್ಕೆ ಬಹಳ ಉತ್ಸಾಹವನ್ನು ತೋರಿಸ್ತಾ ಇದ್ದಾರೆ. ಇನ್ನು One Nation One Election ಮಸೂದೆ ಮತ್ತೊಂದು ಪ್ರಮುಖ ಶಾಸಕಾಂಗ ಆದ್ಯತೆ ಆಗಿರೋದ್ರಿಂದ NDA ಸರ್ಕಾರ ಎಲ್ಲ ಮಿತ್ರ ಪಕ್ಷಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಎಚ್ಚರಿಕೆಯಿಂದ ಮುಂದುವರಿಲಿಕ್ಕೆ ಕಾರ್ಯತಂತ್ರವನ್ನು ರೂಪಿಸ್ತಾ ಇದೆ ಅಂತ ಹೇಳಿ BJPಯ ನಾಯಕರೊಬ್ಬರು ತಿಳಿಸಿದ್ದಾರೆ.